ಸೊ ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆಲ್ರಿಗೂ ತುಂಬ thanks ಆಯಿತಾ. ಹಾಗೆ ನೀವು ಬಂದದ್ದಕ್ಕೆ ನಮ್ಮ ಆ ಟೈಮ್ ತುಂಬ ಸಂತೋಷದಿಂದ ಕಳೀತು. So thank you so much. Hi everyone, welcome back to my channel again. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಲಾಸ್ಟ್ ಟೈಮ್ ನಾನು ಮಂಗಳೂರಿಗೆ ಹೋಗಿದ್ದು, ಪಬ್ಬಾಸ್ ಐಸ್ ಕ್ರೀಮ್ ಪಾರ್ಲರಿಗೆ ಹೋಗಿದ್ದು ಎಲ್ಲ ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೇನೆ. ಹಾಗೆ ನಾವು ಕದ್ರಿ ಪಾರ್ಕಿಗೆ ಹೋಗಿದ್ವಿ. ಅಲ್ಲಿ ಬೆಳಗ್ಗೆ ಟೈಮ್ ಆಗಿತ್ತು, ಟ್ರೈನ್ ಸಿಗಲಿಲ್ಲ ಅಂತ ಹೇಳಿದ್ದೆ. ನೆಕ್ಸ್ಟ್ ನಾವು ಕದ್ರಿ ಪಾರ್ಕಿಗೆ ಪುನಃ ಹೋದ್ವಿ, ಟ್ರೈನ್ ಹತ್ತಲೇಬೇಕಂತ. ಹಾಗೆ ನಮಗೆ ಸಿಕ್ಕೇ ಸಿಕ್ತು. 4 ಗಂಟೆ ಮೇಲೆ ಹೋದದ್ದಲ್ವ. ಹಾಗೆ ಆ ಟ್ರೈನ್ ಜರ್ನಿ ಏನಿದೆ ನೋಡಿ, kadri park ಒಂದು ರೌಂಡ್ ಹಾಕತ್ತಲ್ವ, ತುಂಬಾ ಚೆನ್ನಾಗಿತ್ತು. ಯಾಕಂದರೆ 5-6 ಜನ ಸಿಕ್ಕಿದ್ರು ನಮಗೆ, ತುಂಬ ಒಳ್ಳೆ ಕಂಪ್ನಿ ಕೊಟ್ಟರು, ಖುಷಿ ಆಯಿತು. ತಮಾಷೆ ಮಾತು ನಗುವಿನಿಂದ ಆ ಒಂದು ಟ್ರೈನ್ ಜರ್ನಿ ಇದೆ ಅಲ್ವಾ, ಸ್ವಲ್ಪ ಟೈಮ್ ಆದರೂ ಕೂಡ ಖುಷಿಯಿಂದ ಕಳೀತು. ಸೊ ಯಾರೆಲ್ಲ ಸಿಕ್ಕಿದ್ರು, ನಮ್ಮ ಟ್ರೈನ್ ಜರ್ನಿ ಹೇಗಿತ್ತು ಅಂತ ನೀವು ಕೂಡ ನೋಡ್ಕೊಂಡು ಬನ್ನಿ, ಓಕೆನಾ? ಸೊ ಫೈನಲಿ ನಾವು ಕದ್ರಿ ಪಾರ್ಕ್ಗೆ ಬಂದೇ ಬಿಟ್ವಿ. ರೋಡಿನ ಎರಡೂ ಸೈಡ್ ಕೂಡ ಸಾಲು ಮರಗಳಿವೆ, ಹೂಗಳಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಎಲ್ಲ ಮರಗಳು. ಮತ್ತು ಫುಟ್ಪಾತಲ್ಲೂ ಕೂಡ ಎಲ್ಲ ಕುತ್ಕೊಳ್ಳೋಕ್ಕೆ ವ್ಯವಸ್ಥೆ ಇತ್ತು, ಜನರಿಗೆ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕೂತಿದ್ರು ಕೆಲವರು. ತುಂಬಾ ಚೆನ್ನಾಗಿದೆ. ಸೊ ಗೇಟ್ ಒಳಗೆ ಎಂಟ್ರಿ ಕೊಡೋಣ ನೋಡಿ. ಫುಲ್ಲು ತುಂಬಾ ಚೆನ್ನಾಗಿದೆ, ತುಂಬಾ ಸ್ಪೇಷಿಯಸ್ ಆಗಿದೆ. ಹಾಗೆ ಗಿಡ ಮರಗಳಿಂದ park ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಆಗಲಿ ವ್ಯೂವರ್ಸ್ ಆಗಲಿ ಯಾರೆಲ್ಲ ಮಂಗಳೂರಲ್ಲಿದ್ದೀರೋ ಅವರಿಗೆ ಗೊತ್ತೇ ಇದೆ kadri park ತುಂಬಾ ಚೆನ್ನಾಗಿದೆ. ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಕದ್ರಿ ಪಾರ್ಕನ್ನು ತೋರ್ಸೋಕ್ಕಾಗಲ್ಲ, ತುಂಬಾ ಲೆಂತಿ ಆಗುತ್ತೆ. ಸೊ ನಾವೀಗ ಸ್ವಲ್ಪ ಸ್ವಲ್ಪ ಪಾರ್ಕನ್ನು ತೋರಿಸ್ತಾ ಇದ್ದೇನೆ ನೋಡಿ. ಎಲ್ಲೆಂದರಲ್ಲಿ ಹಸಿರು ಮರಗಳು, ಗಿಡಗಳು, ಲಾನಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಜನರು ವಾಕಿಂಗ್ ಮಾಡ್ತಾರೆ ಇಲ್ಲಿ. ಹಾಗೆ ಬೆಳಗ್ಗೆ ಸಂಜೆ ವಾಕಿಂಗೋಸ್ಕರ ಕದ್ರಿ ಪಾರ್ಕಿಗೆ ಬರ್ತಾರೆ. ಮತ್ತು ಫ್ರೆಂಡ್ಸೆಲ್ಲ ಸೇರಿಕೊಂಡು ಆರಾಮಾಗಿ ರಿಲ್ಯಾಕ್ಸಾಗಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಅಲ್ಲಲ್ಲಿ. ಹಾಗೆ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಮ್ಯಾಂಗ್ಳೂರಿಗೆ ಬರ್ತೀರಾ ಹೊಸದಾಗಿ, ಕದ್ರಿ ಪಾರ್ಕಿಗೆ ಒಮ್ಮೆ ಭೇಟಿ ಕೊಡಿ. ಹಾಗೆ ಇಲ್ಲೊಂದು mini train ಇದೆ, ಮಕ್ಕಳಿಗೋಸ್ಕರ ಆ್ಯಕ್ಚುಲಿ ಅದಿರೋದು, ಆದರೆ ದೊಡ್ಡವರೆಲ್ಲ ಕೂತ್ಬಿಡ್ತಾರೆ. ಹಾಗೆ ನನಗೂ ಕೂಡ ಆಸೆ ಇತ್ತು. ಎಷ್ಟಾದರೂ ನಾವು ಎಷ್ಟೇ ದೊಡ್ಡವರಾದರೂ ಕೂಡ ಮಕ್ಕಳ ಮನಸ್ಸು ನಮಗೆ ಇದ್ದೇ ಇರುತ್ತಲ್ವ. ಈ mini train ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಓಪನ್ ಆಗಿದೆ ಮತ್ತು ಗಾಳಿ ಎಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ. ಒಂದು ರೌಂಡ್ kadri park ಸುತ್ತಾಡ್ಸ್ಕೊಂಡು ಬರ್ತಾರೆ. ತುಂಬ ರೀಸನೇಬಲ್ ರೇಟಲ್ಲಿ, ಕಾಸ್ಟ್ಲಿ ಕೂಡ ಇಲ್ಲ. ಎಲ್ಲ ಸೀಟ್ಗಳ ಹೊರಗೂ ಕೂಡ ಚಂದ ಚಂದ ಚಿತ್ರಗಳಿವೆ ನೋಡಿ. ಮಕ್ಕಳಿಗೆ ಇಷ್ಟ ಆಗಬೇಕಲ್ವ, ಮೇಯ್ನಾಗಿ ಅಟ್ರ್ಯಾಕ್ಷನ್ ಅದೇ ಅಲ್ವಾ. ಸೊ ಅದಕ್ಕೋಸ್ಕರ ನಿಧಾನವಾಗಿ ಜನರೆಲ್ಲ ಬರ್ತಾ ಇದ್ದಾರೆ. ಆ ದಿನ ಸ್ವಲ್ಪ ಕಮ್ಮಿ ಜನ ಬಂದಿದ್ದರು. ಆ್ಯಕ್ಚುಲಿ ಸಂಡೇಸ್ ಎಲ್ಲ ತುಂಬ ರಶ್ ಇರುತ್ತೆ, ಹಾಗೆ ಸ್ವಲ್ಪ ಮಳೆ ಕೂಡ ಇತ್ತಲ್ವ, ಹಾಗಾಗಿ ಕಮ್ಮಿ ಜನ ಇದ್ದರು. ನಾನು ಫೈನಲಿ ಟ್ರೈನ್ ಹತ್ಕೊಂಡು ಕೂತ್ಕೊಂಡೆ. ಈಗ ಟ್ರೈನ್ ಸ್ಟಾರ್ಟ್ ಆಯಿತು ನೋಡಿ. ಫುಲ್ ಒಂದು ರೌಂಡ್ ಹಾಕ್ಕೊಂಡು ಬರುತ್ತಲ್ವ kadri park. ಹಾಗಾಗಿ ಕದ್ರಿ ಪಾರ್ಕಿನ ಒಂದು ಓವರ್ ಆಲ್ ವ್ಯೂ ನಿಮಗೆ ಈಗ ಸಿಕ್ಕೇ ಬಿಡುತ್ತೆ. ಸೊ ನೋಡ್ಕೊಂಡು ಬನ್ನಿ ನನ್ನ ಜೊತೆ ಕೂಡ. ಅಮ್ಮ ಎದುರಿಗೆ ಕೂತಿದ್ದಾರೆ, ಪಕ್ಕಕ್ಕೆ ನನ್ನ ಮಗಳು ಕೂತಿದ್ದಾಳೆ. ಹಾಗೆ ನೀವು ಕೂಡ ಈ ಟ್ರೈನ್ ಜರ್ನಿಯನ್ನು ಎಂಜಾಯ್ ಮಾಡಿ, ಓಕೆನಾ? ಇವರೇ ಆ ಐದಾರು ಹುಡುಗಿಯರು, ಕಾಲೇಜ್ ಹುಡುಗಿಯರು. ಅವರು ಬಂದದಕ್ಕೆ ನಮ್ಮ ಟೈಮ್ ತುಂಬಾ ಚೆನ್ನಾಗಿ ಕಳೀತು, ಖುಷಿಯಿಂದ ಕಳೀತು. ಯಾಕಂದರೆ ಅವರ ಮಾತುಕತೆ, ಹರಟೆ, ತಮಾಷೆ, ನಗು ತುಂಬಾ ಜೋರಿತ್ತು. ಹಾಗೆ ಇದ್ರೇ ಅಲ್ವಾ ಎಲ್ಲಿಗೆ ಹೋದರೂ ಕೂಡ ಒಂದು ಟೈಮನ್ನು ಖುಷಿಯಿಂದ ಕಳೀಬೋದು. ಇಲ್ಲದಿದ್ದರೆ ನಮ್ಮ ಟ್ರೈನ್ ಜರ್ನಿ ಏನಿದೆ ಸ್ವಲ್ಪ ಟೈಮ್ ಆದರೂ ಕೂಡ ಸಪ್ಪೆ ಆಗಿರೋದು. ಇವರೆಲ್ಲ ಬಂದದಕ್ಕೆ ಎಷ್ಟು ಚೆನ್ನಾಗಿ ಕಳೀತು ಅಂದರೆ ಇನ್ನೊಂದು ರೌಂಡ್ ಹೋಗಿ ಬರೋಣ ಅವ್ರ ಜೊತೆಗೆ ಅನ್ನೋ ಹಂಗಾಯ್ತು. ನಾನು ಹೇಳಿದ್ನಲ್ವ, ಇವರೆಲ್ಲ ಕಾಲೇಜ್ ಹುಡುಗಿಯರು. ಹಾಗೆ ಟ್ರೈನ್ ಹತ್ಕೊಂಡಿದ್ರು, ಐದಾರು ಜನ ಬಂದಿದ್ದರು. ತುಂಬಾ ನಗಾಡ್ತಾಯಿದ್ರು. ಆ್ಯಕ್ಚುಲಿ ಆ ಟ್ರೈನಿಗೆ ಒಂದು ಕಳೆ ಬಂದದ್ದೇ ಅವರಿಂದ ಅಂದರೆ ತಪ್ಪಾಗಿಲ್ಲ. ಯಾಕೆಂದರೆ ಅಷ್ಟಕ್ಕೊಂದು ನಗಾಡಿಕೊಂಡು ಮಾತಾಡಿಕೊಂಡು ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಟ್ರೈನಲ್ಲಿ ನಮಗೂ ಕೂಡ ಒಂದು ಕಂಪನಿ ಕೊಟ್ಟರು. ಜನರು ಕೂಡ ಯಾರಿಲ್ಲ ಅಲ್ವಾ, ತುಂಬಾ ಕಮ್ಮಿ ಜನ ಇದ್ದರು. ನಾವು ಹೋಗಿದ್ದು ಸಂಡೇ ಆಗಿರಲಿಲ್ಲ, ಸಂಡೇ ತುಂಬಾ ರಶ್ ಇರುತ್ತೆ. ಹಾಗೆ ಇವರೆಲ್ಲ ಬಂದು ಇಡೀ ಟ್ರೈನಲ್ಲಿ ಜನ ಇದ್ದಷ್ಟೇ ಒಂದು ಕಳೆಯನ್ನು ತಂದರು. ವಿಷಯ ಏನು ಅಂತ ಗೊತ್ತಿಲ್ಲರೂ ಕೂಡ ಅವರು ನಗಾಡೋದ್ರಿಂದ ನಮಗೂ ಕೂಡ ನಗು ಬರ್ತಿತ್ತು. ಹಾಗೆ ಹಾಗೆ ಇಲ್ಲಿ ನೋಡಿ ಸಾಲು ಮರಗಳು, ಬೆಂಚ್ಗಳು, ತರಾವರಿ ಗಿಡಗಳು, ಮರಗಳು ತುಂಬಾ ಚೆನ್ನಾಗಿದೆ. ಟ್ರೈನ್ ಕೂಡ ಖುಷಿಯಾಯಿತು ನನಗೆ. ಪುಟ್ಟದಾದರೂ ಕೂಡ ತುಂಬಾ ನೀಟಾಗಿದೆ, ಸ್ಪೇಷಿಯಸ್ ಆಗಿದೆ. ಹಾಗೆ kadri park ತುಂಬಾ ದೊಡ್ಡದಿರೋದ್ರಿಂದ ಕೆಲವರಿಗೆ ನಡೆಯೋಕ್ಕಾಗಲ್ಲ, ಕಾಲು ನೋವು ಬರುತ್ತೆ ಅನ್ನೋರು ಈ ಟ್ರೈನಲ್ಲಿ ಕೂತ್ಬಿಟ್ರೆ ಸಾಕು, ಪೂರ್ತಿಯಾಗಿ ಒಂದು ರೌಂಡ್ ಕದ್ರಿ ಪಾರ್ಕನ್ನು ನೋಡ್ದಂಗಾಗತ್ತೆ. ಹಾಗೆ ಹೇಗೂ ಆಗತ್ತೆ, ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ಕೊಂಡು ಅಲ್ಲಲ್ಲಿ ಕೂತು ಬೆಂಚ್ಗಳಿರತ್ತಲ್ವ ನೋಡ್ಕೊಂಡು ಬರ್ಬೋದು. ಈಗ ನೋಡಿ ಹುಡುಗಿಯರೆಲ್ಲ ಹೇಗೆ ಟಾಟ ಮಾಡ್ತಿದ್ದಾರೆ. ಈ ಏಜಲ್ಲಿ ಹಾಗೆ ಅಲ್ವಾ, ಯಾವುದೇ ಜವಾಬ್ದಾರಿ ಇಲ್ಲದೆ ಟೆನ್ಷನ್ ಇಲ್ಲದೆ ಬರೀ ಕಾಲೇಜ್ ಡೇಸ್ ಮಾತ್ರ ಅಲ್ವಾ, ಖುಷಿಯಿಂದ ಇರ್ತಾರೆ. ಇನ್ನು ಹೋಗ್ತಾ ಹೋಗ್ತಾ ಒಂದು ಚಿಕ್ಕದಾದ ಕೇವ್ ಕೂಡ ಬಂತು. ಜನ ಇದ್ರೇ ಇಂಥ ಟ್ರೈನ್ಗಳಿಗೆ ಹೋಗೋಕ್ಕೆ ಖುಷಿ. ಅದರಲ್ಲೂ ಈ ಕಾಲೇಜ್ ಮಕ್ಕಳು ಬಂದ್ರಂತೂ ತುಂಬಾ ಎಂಜಾಯ್ಮೆಂಟ್ ಇರುತ್ತೆ. ಕೂಗೋದು, ಬೊಬ್ಬೆ ಹಾಕೋದು, ನಗಾಡೋದು ಎಲ್ಲ ಜೋರಿರುತ್ತಲ್ವ. ಈಗ ರೋಡ್ ಸೈಡ್ ಕೂಡ ಕಾಣ್ತಿದೆ ನೋಡಿ, ಅಲ್ಲಲ್ಲಿ ಜನರು ಕೂತಿದ್ದಾರೆ ಮತ್ತು ವೆಹಿಕಲ್ಗಳು ಪಾರ್ಕಿಂಗ್ ಏರಿಯಾದಲ್ಲಿ ನಿಂತಿದ್ದಾವೆ. ಅಲ್ಲಿ ಕ್ಯಾಂಟೀನ್ಗಳು ಅದು ಇದು ಎಲ್ಲ ಇದೆ ಹೊರಗಡೆ, ಹೋಟೆಲ್ಲು. ತುಂಬ ಓಡಾಡ್ಕೊಂಡಿದ್ದವರಿಗೆ ಟೀ ಕಾಫಿ ಕುಡಿಬೇಕಂದ್ರೆ ಅಲ್ಲೇ ಹೊರಗಡೆ ವ್ಯವಸ್ಥೆ ಇದೆ. ಈಗ ನೋಡಿ ಕದ್ರಿ ಪಾರ್ಕಿನ ದೊಡ್ಡ ದೊಡ್ಡ ಮರಗಳು ಕಾಣ್ತಿವೆ. ನಾವು ಆಲ್ರೆಡಿ ಸುಮಾರು ದೂರ ಬಂದಾಯಿತು ನೋಡ್ತಾ ನೋಡ್ತಾ. ಇಲ್ಲಿ ನೋಡಿ ಲೈಟಿಂಗ್ ಅರೇಂಜ್ಮೆಂಟ್ ಕೂಡ ಹೇಗೆ ಇಟ್ಟಿದ್ದಾರೆ ಟ್ರೈನಲ್ಲಿ. ಅಂದರೆ ರಾತ್ರಿ ಹೊತ್ತು ಕೂಡ ಮೋಸ್ಟ್ಲಿ ಒಂದು 8:30ವರೆಗೆ ಈ ಟ್ರೈನ್ ಓಡಾಡ್ತಾ ಇರುತ್ತೆ. ಹಾಗೆ ಕತ್ತಲಲ್ಲಿ ಕಾಣಬೇಕಲ್ವ ಕೂತ್ಕೊಳ್ಳೋಕ್ಕೆ ಎಲ್ಲ, ಹಾಗೆ ಲೈಟಿನ ವ್ಯವಸ್ಥೆ ಕೂಡ ಇದೆ. ವಿಡಿಯೋ ಸ್ವಲ್ಪ ಶೇಕಿ ಬಂದಿದೆ, ಕ್ಷಮೆ ಇರಲಿ. ಟ್ರೈನ್ ತುಂಬಾ ಅಲುಗಾಡ್ತಿತ್ತಲ್ವ, ಹಾಗೆ ವಿಡಿಯೋ ಕೂಡ ಶೇಕಿ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಬೇಸಿಗೆ ಆಗಿದ್ದರಿಂದ ಅಷ್ಟಕ್ಕೊಂದು ಹೂಗಳು ಇದೆಲ್ಲ ಕಾಣಿಸ್ತಿಲ್ಲ. ಒಂದು ಮಳೆ ಬಂದ ಮೇಲೆ ಬಂದರೆ ತುಂಬಾ ಹಸಿರು ಹಸಿರಾಗಿ ಇನ್ನೂ ಚೆನ್ನಾಗಿ ಇರುತ್ತೆ park. ಇಲ್ಲಿ ನೋಡಿ ಯಾರೋ ಒಬ್ಬರು ರೀಲ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಗ್ರೀನರಿ ಇದೆ ಅಲ್ವಾ, ಸೀನರಿ ಒಳ್ಳೆ ಇದೆ ಅಲ್ವಾ, ಹಾಗೆ ಕೆಲವರು ಇನ್ಸ್ಟಾಗ್ರಾಮಿಗೆ ಯೂಟ್ಯೂಬಿಗೆಲ್ಲ ರೀಲ್ಸ್ ಮಾಡೋಕ್ಕೂ ಇಲ್ಲಿ ಬರ್ತಾರೆ. ಅದು ಕೂಡ ನಿಮಗೆ ನೋಡೋಕ್ಕೆ ಸಿಗತ್ತೆ.
ಆ್ಯಕ್ಚುಲಿ ಇಷ್ಟು ವರ್ಷ ಮಂಗಳೂರಲ್ಲಿದ್ದರೂ ಕೂಡ ನಾನು ಈ ಟ್ರೈನ್ ಹತ್ತೇ ಇರಲಿಲ್ಲ. ಹಾಗೆ ನನಗೂ ಖುಷಿಯಾಯಿತು. ನೋಡಿ ಎಷ್ಟು ದೊಡ್ಡ ದೊಡ್ಡ ಮರಗಳಿವೆ ಅಂದರೆ ತುಂಬಾ ಎತ್ತರ ಇದೆ ಇದು. ನೋಡೋಕ್ಕೆ ನಿಮಗೆ ಗೊತ್ತಾಗ್ತಿಲ್ಲ, ಅಲ್ಲಿ ಹೋಗಿ ನೋಡಿದರೆ ಗೊತ್ತಾಗತ್ತೆ. ತುಂಬಾ ಎತ್ತರ ಎತ್ತರ ಮರಗಳು, ತುಂಬಾ ವೆರೈಟೀಸ್ ಗಿಡ ಮರಗಳಿವೆ ಬಿಡಿ. ಹಾಗೆ ಹಾಲಿಡೇಸ್ ಇರುವಾಗ ಮಕ್ಕಳನ್ನು ಕರ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಆಟ ಆಡಿಕೊಂಡು ದೊಡ್ಡವರು ಕೂಡ ರಿಲ್ಯಾಕ್ಸ್ ಆಗಿ ಮಾತಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಈ ಟ್ರೈನಂತೂ ಮರೆಯದೇ ಹತ್ಕೊಂಡು ಒಂದು ಸಲ ಕೂತ್ಬಿಡಿ, ಚೆನ್ನಾಗಿರುತ್ತೆ. ಈಗ ಟ್ರೈನ್ ತಿರ್ಗಾ ಹೊರಡ್ತು. ಸುಮಾರು ರೌಂಡ್ ಹಾಕತ್ತೆ ಬೆಳಗ್ಗಿಂದ ಸಂಜೆವರೆಗೆ, ರಾತ್ರಿವರೆಗೆ. ಹಾಗೆ ಟ್ರೈನಿಗೆ ಬಾಯ್ ಬಾಯ್ ಹೇಳ್ತಾ ನಾವು ಕೂಡ ಮನೆಗೆ ಹೊರಟ್ವಿ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಹಾಗೆ ನೀವು ಕೂಡ ಒಮ್ಮೆ ಕದ್ರಿ ಪಾರ್ಕಿಗೆ ಭೇಟಿ ಕೊಡಿ. ಆ ಮಿನಿ ಟ್ರೈನನ್ನು ನೀವು ಕೂಡ ಹತ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಬನ್ನಿ. ಕದ್ರಿ ಪಾರ್ಕನ್ನು ಪೂರ್ತಿಯಾಗಿ ಒಂದು ರೌಂಡ್ ನೋಡ್ಕೊಂಡು ಬರ್ಬೋದು ಟ್ರೈನಲ್ಲೇ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಲೇಬೇಕಲ್ವ? ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.